ಹಾಯ್ ಬಂಧುಗಳೇ, ನಮಸ್ಕಾರ. ನಾನು ತಿಮ್ಮರಾಜ್ ಮಾತಾಡ್ತಿರೋದು. ಈ ದಿನ ನಮ್ಮ ಊರಿಗೆ ಬಂದಿದ್ವಿ. ಊರಿಗೆ ಬಂದ ನಂತರ ಒಂದು ಸರಿ ನಮ್ಮ ಹೊಲದಲ್ಲಿ ಹೋಗ್ಬರೋಣ ಅಂತ ಬಂದ್ವಿ. ನಮ್ಮ ಹೊಲದಲ್ಲಿ ನಮ್ಮ ಅಮ್ಮರು ಕಡಲೆ ಬೀಜ ಬಿತ್ತಿದ್ದಾರೆ. ಬಿತ್ತಿದ ನಂತರ ಕಡಲೆ ಗಿಡ ಇಷ್ಟು ಬೆಳೆದಿದೆ. ಈಗ ಸದ್ಯಕ್ಕೆ ಏನಂದರೆ ಈಗ ಮಳೆ ಇಲ್ಲ, ಕಡಲೆ ಗಿಡ ಎಲ್ಲ ಒಣಗ್ತಾ ಇದೆ, ಒಣಗ್ತಾ ಬರ್ತಾ ಇದೆ. ನೋಡ್ಬೇಕು ಮಳೆ ಯಾವಾಗ ಬರುತ್ತಂತ. ಈಗ ಕಡಲೆ ಗಿಡಕ್ಕೆ ಮಳೆಯ ಅವಶ್ಯಕತೆ ತುಂಬ ಇದೆ. ನೋಡಿ, ಎಲ್ಲ ಬಾಡ್ತಾ ಇದೆ, ಒಂದೊಂದು ಗಿಡ ಅಲ್ಲೇ ಒಣಗಿ ಹೋಗಿದೆ. ಸೊ ಈಗ ಎಲ್ಲ ಕಡೆ ಮಳೆ ಜಾಸ್ತಿ ಬರ್ತಿದೆ. ಆದರೆ ನಮ್ಮ ಚಿತ್ರಬು ಚಿತ್ರದುರ್ಗ ಬರನಾಡು ಎಂಬ ಹೆಸರಿಗೆ ವರ್ಷ ಪ್ರತಿ ವರ್ಷವೂ ಹೆಸರುವಾಸಿ. ಹಾಗೆ ಈ ವರ್ಷವೂ ಕೂಡ ಹಾಗೆ ಆಗಿದೆ. ಮಳೆ ಇಲ್ಲ, ಮಳೆ ಇಲ್ಲದ ಕಾರಣ ಬೆಳೆಗಳು ಅಲ್ಲೇ ಒಣಗ್ತಾ ಇದ್ದಾವೆ. ಇನ್ನು ಕೆಲವು ಕಡೆ ರೈತರು ಕಡಲೆ ಗಿಡ ಬಿತ್ತಿ ಇಲ್ಲ ಸಹ ಬೀಜವನ್ನು ಮನೆಯಲ್ಲಿ ಇಟ್ಕೊಂಡು ಮಳೆಗಾಗಿ ಕಾಯ್ತಾ ಇದ್ದಾರೆ. ನೋಡಿ, ಈ ಮಟ್ಟಕ್ಕೆ ಇದೆ ಈ ವರ್ಷ ಕಡಲೆ ಬೀಜದ್ದು. ಸೊ ಈಗ ಕಡಲೆ ಗಿಡಕ್ಕೆ ಮಳೆ ತುಂಬ ಅವಶ್ಯಕತೆ.